ಪ್ರತಿ ಕನಸು ಹುಟ್ಟುವಾಗ ಅದು ಎಲ್ಲರ ಗಮನ ಸೆಳೆಯೋದಿಲ್ಲ. ನೀವು ನಂಬಿದ ಕನಸು ಕೆಲವರಿಗೆ ಅಸಾಧ್ಯವಾಗಿ ಕಾಣಬಹುದು, ಇನ್ನೂ ಕೆಲವರು ಅದನ್ನು ನಕ್ಕು ತಿರಸ್ಕರಿಸಬಹುದು. ಆದರೆ ಅಲ್ಲಿ ಸಮಸ್ಯೆ ನಿಮ್ಮ ಕನಸಲ್ಲ, ಅದು ಬೇರೆಯವರ ದೃಷ್ಟಿಯಲ್ಲಿ ಅಸ್ಪಷ್ಟವಾಗಿರುವ ಭವಿಷ್ಯದ ಬೆಳಕಾಗಿ ಕಾಣಿಸುತ್ತೆ. ಒಬ್ಬರು ನಿಮ್ಮ ಕನಸನ್ನ ತಿರಸ್ಕರಿಸಬಹುದು, ಇನ್ನೊಬ್ಬರು ನಕ್ಕು ಗೇಲಿ ಮಾಡಬಹುದು. ಆದ್ರೆ ನೀವು ಮಾತ್ರ ನಿಮ್ಮ ಕನಸನ್ನ ತಿರಸ್ಕರಿಸಬೇಡಿ. ಆ ಕನಸು ನಿಮ್ಮ ಆತ್ಮದ ಆಳದಿಂದ ಮೂಡಿದ ಭಾವನೆ. ಅದು ಬೇರೆಯವರ ಕಣ್ಣುಗಳಿಗೆ ಕಾಣದೆ ಹೋಗಬಹುದು, ಆದರೆ ನಿಮ್ಮ ಹೃದಯ ಮಾತ್ರ ಅದನ್ನ ಪೂರ್ತಿಯಾಗಿ ಅನುಭವಿಸುತ್ತೆ. ಪ್ರೀತಿಯೊಂದಿಗೆ ಬೆಳೆದ ಕನಸುಗಳು ಒಂದು ರಾತ್ರಿಯಲ್ಲಿ ನನಸಾಗೋದಿಲ್ಲ. ಅವು ನಿರಾಕರಣೆಗಳನ್ನು ದಾಟಬೇಕು, ನಿರೀಕ್ಷೆಗಳ ಪರ್ವತ ಹತ್ತಬೇಕು ಮತ್ತು ನಿಶ್ಚಲ ನಂಬಿಕೆಯಿಂದ ಬೆಳಿಬೇಕು. ಯಾರೋ ಒಬ್ರು ಇದು ಸಾಧ್ಯವಿಲ್ಲ ಅಂತ ಹೇಳಿದ್ರು ಕೂಡ ನಿಮ್ಮೊಳಗಿನ ಧೈರ್ಯ ಮಾತ್ರ ಇದು ಆಗಲೇಬೇಕು ಎಂದು ಹಠಕ್ಕೆ ಬೀಳಬೇಕು. ಕನಸನ್ನ ಅರ್ಧಕ್ಕೆ ಬಿಟ್ಟು ಕೊಡುವ ಮುನ್ನ ನೀವು ಅದನ್ನ ಯಾಕೆ ಆರಂಭಿಸಿದಿರಿ ಎಂಬುದನ್ನು ನೆನಪಿಸ್ಕೊಳ್ಳಿ. ನಿಮ್ಮ ದೃಷ್ಟಿ ಸ್ಪಷ್ಟವಾಗಿದ್ದಾಗ ನಿಮ್ಮ ಕನಸಿನ ದಾರಿಯನ್ನು ಇನ್ನೊಬ್ಬರು ನಂಬದಿದ್ರೂ ಪರವಾಗಿಲ್ಲ, ನಿಮ್ಮ ಹೆಜ್ಜೆ ಮುಂದುವರಿಬೇಕು. ಏಕೆಂದ್ರೆ ಅದು ನಿಮ್ಮ ಕನಸು, ನಿಮ್ಮ ಬದುಕಿನ ದಿಕ್ಕು. ಅವರು ಏನ್ ಮಾತನಾಡಿದ್ರು ಅಂತ ಚಿಂತಿಸಬೇಡಿ. ಅವರು ನಿಮ್ಮ ಕನಸನ್ನ ಅರಿಯದೆ ಹೋದ್ರು ನೀವು ಅದನ್ನ ನಂಬಿಕೆಯಿಂದ ಬೆಳೆಸುತ್ತಾ ಹೋದ್ರೆ ಒಂದು ದಿನ ಆ ಗಿಡ ಹಸಿರಾಗಿ ಬೆಳೆಯುತ್ತೆ. ಕೊನೆಗೆ ನಿಮ್ಮ ಕನಸು ಹೂವಂತೆ ಅರಳಿ ಸುಗಂಧವನ್ನ ಹರಡುತ್ತೆ. ನಿಮ್ಮ ನಂಬಿಕೆಯೇ ನಿಮ್ಮ ಕನಸಿಗೆ ಉಸಿರು. ಆದುದರಿಂದ ಯಾರಾದರೂ ತಿರಸ್ಕರಿಸಿದ್ರೆ ನೀವು ಕುಗ್ಗಬೇಡಿ. ಇದು ನಿಮ್ಮ ಧೈರ್ಯ ಮತ್ತು ನಂಬಿಕೆಯನ್ನ ಪರೀಕ್ಷಿಸುವ ಸಮಯ. ನಿಮ್ಮ ಕನಸು ನಿಜವಾಗ್ಬೇಕೆಂದ್ರೆ ಅದನ್ನು ಮೊದಲು ನೀವು ನಂಬಬೇಕು, ಇತರರು ನಂಬಬೇಕು ಅಂತ ನಿರೀಕ್ಷೆ ಇಟ್ಕೋಬೇಡಿ. ನೀವು ನಿಮ್ಮ ಕನಸನ್ನ ಅರ್ಧಕ್ಕೆ ಬಿಟ್ರೆ ಅದು ನಿಮ್ಮ ಹೃದಯದಲ್ಲಿ ಹೂವಾಗಿ ಅರಳೋದಿಲ್ಲ. ಹೌದು, ಕೆಲವರು ನಿಮ್ಮ ಕನಸನ್ನ ತಿರಸ್ಕರಿಸ್ತಾರೆ, ಆದ್ರೆ ನಿಮ್ಮ ಕನಸು ನಿಮ್ಮ ನಂಬಿಕೆಯಿಂದ ಬೆಳೆಯುತ್ತೆ. ಆದ್ರಿಂದ ಬಿಟ್ಟು ಬಿಡಬೇಡಿ, ನಂಬಿಕೆ ಇಟ್ಕೊಂಡು ಮುಂದೆ ಸಾಗಿ. ಯಾಕೆಂದ್ರೆ ಇದು ನಿಮ್ಮ ಕನಸು, ನೀವೇ ನಂಬಬೇಕು, ಉಳಿದವರೆಲ್ಲ ಪ್ರೇಕ್ಷಕರು ಮಾತ್ರ.